ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಕ್ಯಾರೆಟ್ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ಯಾವಾಗಲೂ ಸಹ ಒಂದೇ ಥರ ದೋಸೆ ಮಾಡಿ ಮನೇಲಿ ಕೊಡ್ತಾಯಿದ್ರೆ ಮಕ್ಕಳು ಏನಾದರೂ ವೆರೈಟಿ ಕೇಳ್ತಾ ಇರ್ತಾರಲ್ಲ, ಅಂಥ ಮಕ್ಳಿಗೋಸ್ಕರ ನೀವು ಆರಾಮಾಗಿ ಈ ರೀತಿ ಕ್ಯಾರೆಟ್ ದೋಸೆನ ಮಾಡ್ಕೊಳ್ಳಿ. ಹಾಗೆ ಇದು ಮಾಡೋದು ತುಂಬ ಅಂದರೆ ತುಂಬ ಸುಲಭ, ಹಾಗೆ ರುಚಿ ಸಹ ಸೂಪರಾಗಿರುತ್ತೆ. ಇನ್ನು ಆರೋಗ್ಯ ಪರವಾಗೂ ಸಹ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ವಯಸ್ಸಾಗಿರೋರು ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ಎಲ್ಲರಿಗೂ ಸಹ, ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಸಹ ಇದು ಒಂದು ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಇನ್ನು ಅರ್ಧ ಗ್ಲಾ ಗ್ಲಾಸಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ದೊಡ್ಡದು ಬರುತ್ತಲ್ಲ ಸಬ್ಬಕ್ಕಿ, ಅದಾದರೆ ತುಂಬ ಒಳ್ಳೆಯದು. ಇನ್ನು ಇವೆರಡನ್ನೂ ಸಹ ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಲ ತೊಳಿಬೇಕು. ನಾನಿಲ್ಲಿ ಒಂದೇ ಸರಿ ವಾಶ್ ಮಾಡೋದನ್ನು ನೋಡಿಸ್ತಾ ನೋಡ್ತಾ ತೋರಿಸ್ತಾ ಇದ್ದೀನಿ. ನೀವು ಒಂದು ಎರಡು ಅಥವಾ ಮೂರು ಸರಿ ಚೆನ್ನಾಗಿ ಅದರಲ್ಲಿರೋ ಡಸ್ಟೆಲ್ಲ ಹೋಗಬೇಕು, ನೀರೆಲ್ಲ ತಿಳಿಯಾಗಬೇಕು. ಇದ್ರೆ ಆ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ರಾತ್ರಿ ಪೂರ್ತಿ ನೆನೆಸ್ಬೇಕು. ಇನ್ನು ಬರೀ ನಮಗಿದು ಒನ್ ನೈಟ್ ನೆಂದರೆ ಸಾಕು. ನೀವು ರಾತ್ರಿ ಮಲಗೋವಾಗ ಇದನ್ನು ನೆನೆಸಿಟ್ಟು ಬೆಳಗ್ಗೆ ರುಬ್ಕೊಂಡ್ರೆ ಸಾಕಾಗುತ್ತೆ ಕ್ಯಾರೆಟ್ ಜೊತೆನ. ಈಗ ನೋಡ್ಬೋದು ಸಬ್ಬಕ್ಕಿ ಎಲ್ಲ ಉಬ್ಬಿದೆ ಹಾಗೂ ಅಕ್ಕಿ ಎಲ್ಲ ಸಹ ನೆಂದಿದೆ. ಇದಕ್ಕೆ ನೀವು ಯಾವುದು ಅಕ್ಕಿ ಬೇಕಾದರೂ ಬಳಸ್ಬೋದು, ದಪ್ಪಕ್ಕಿ ಅಥವಾ ಸಣ್ಣ ಅಕ್ಕಿ ಸಹ ಬಳಸ್ಬೋದು. ಇನ್ನು ನಾನಿಲ್ಲಿ ಎರಡು ಕ್ಯಾರೆಟ್ನ ತೊಗೊಂಡಿದ್ದೀನಿ, ಒಂದು ದೊಡ್ಡ ಗಾತ್ರದ ಕ್ಯಾರೆಟ್ನ ಎರಡು ತೊಗೊಂಡಿದ್ದೀನಿ. ನಮ್ಗೆ ಹತ್ರ ಹತ್ರ ಒಂದು ಇನ್ನೂರು ಗ್ರಾಮಷ್ಟು ಕ್ಯಾರೆಟ್ ತುರಿನ ಸೇರಿಸ್ಕೊತಾ ಇದ್ದೀನಿ. ಈಗ ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ಸಬ್ಬಕ್ಕಿ ಹಾಗೂ ನೆಂದಿರೋ ಅಕ್ಕಿನ ಸೇರಿಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾ ಒಂದೇ ಸಲ ಒಟ್ಟಿಗೆ ಎಲ್ಲನೂ ಸಹ ಗ್ರೈಂಡ್ ಮಾಡ್ಕೊಬೋದು. ಇದೇ ಟೈಮಲ್ಲಿ ನಾನು ಗ್ರೈಂಡ್ ಮಾಡೋವಾಗಲೇ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾನು ಇಲ್ಲಿ ಎರಡು ಸಲ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಹಾಗೂ ಸಬ್ಬಕ್ಕಿನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಸಹ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಮತ್ತು ಕ್ಯಾರೆಟ್ನ ತುರಿದುಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಾಡ್ಕೊತಾ ಇಲ್ಲ, ನೀವು ಆದಷ್ಟು ಕಟ್ ಮಾಡಿ ಅಥವಾ ತುರಿದು ಮಾಡಿಕೊಂಡ್ರೆ ನಿಮಗೆ ಬೇಗ ಆಗುತ್ತೆ. ಈ ರೀತಿ ಕ್ಯಾರೆಟ್ನೆಲ್ಲ ಸಹ ಮಿಕ್ಸಿ ಜಾರ್ಗೆ ಸೇರಿಸಿ ಮತ್ತೊಮ್ಮೆ ಅದೇ ಗ್ರೈಂಡರಲ್ಲಿ ಚೆನ್ನಾಗಿ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡ್ರೂ ಸರಿ ಅಥವಾ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೂ ಸರಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇದು ಕಲರ್ ಅಂತೂ ಸೂಪರಾಗಿರುತ್ತೆ. ಇನ್ನು ನೀವು ಇದನ್ನು ಹುಳಿ ಬರಲಿ ಅಥವಾ ಮಧ್ಯಾಹ್ನವರೆಗೂ ಇಡಬೇಕು, ರಾತ್ರಿ ರುಬ್ಬಿಕ್ಬೇಕು, ಆ ಥರ ಏನೂ ಇಲ್ಲ. ನೀವು ರಾತ್ರಿ ಅಕ್ಕಿ ನೆನೆಸೋದು, ಬೆಳಗ್ಗೆ ರುಬ್ಕೊಂಡು ದೋಸೆ ಹುಯ್ಕೊಳ್ಳೋದು ಅಷ್ಟೇ ಇದು. ಸೊ ಇವಾಗ ನಮಗೆ ಇದು ಎಲ್ಲ ಸಹ ಗ್ರೈಂಡ್ ಆಗಿದೆ. ಚೆನ್ನಾಗಿ ಇದನ್ನೆಲ್ಲ ಸಹ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಸಹ ಒಂದೇ ಸಲನೂ ಸಹ ರುಬ್ಕೋಬೋದು, ಆದರೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರುವಾಗ ಎರಡು ಸಲ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇದೆಲ್ಲ ರೀತಿ ಸ್ವಲ್ಪ ನೀಟಾಗಿ ಹಸಿಟ್ಟು ಮತ್ತು ರುಬ್ಕೊಂಡಿರೋ ಸಪ್ರೇಟಾಗಿ ರುಬ್ಕೊಂಡಿರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಕ್ಕಿ ಹಸಿಟ್ಟು ಹಾಗೆ ಕ್ಯಾರೆಟ್ನ ರುಬ್ಕೊಂಡಿರೋದೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗಿಲ್ಲಿ ಲೈಟ್ ಆರೆಂಜ್ ಕಲರ್ ಬರುತ್ತೆ. ಆದರೆ ದೋಸೆ ಉಯ್ಯುವಾಗ ತುಂಬ ಬ್ರೈಟಾಗಿ ಕಾಣಿಸುತ್ತೆ ಹೆಂಚಿನ ಮೇಲೆ ನಾವು ಇದನ್ನು ಉಯ್ಯೋವಾಗ. ನೋಡಿದ್ರಲ್ಲ, ಈಗ ನಮಗೆ ದೋಸೆ ಹಸಿಟ್ಟು ಅನ್ನೋದು ರೆಡಿಯಾಗಿದೆ. ಈಗ ಒಂದು ಸ್ಟವ್ ಅಂಟಿಸ್ಕೊಂಡು ಒಂದು ಹೆಂಚನ್ನ ಇಟ್ಟಿದ್ದೀನಿ. ಈ ರೀತಿ ನೀವು ಬೇಕಾ ಈರುಳ್ಳಿಲಿ ದೋಸೆ ನೀಟಾಗಿ ಎದ್ದೊಳ್ಬೇಕು ಅಂದರೆ ಈ ಥರ ಟ್ರೈ ಮಾಡಿ, ಇಲ್ಲಾಂದರೆ ಮಾಮೂಲಿ ನಾನ್ ಸ್ಟಿಕ್ ತವ ಎಲ್ಲ ಇರೋರೆಲ್ಲ ಆರಾಮಾಗಿ ಉಯ್ಕೊಬೋದು. ಈಗ ದೋಸೆ ಹಸಿಟ್ಟನ್ನ ಮಾಮೂಲಿ ನಾವು ದೋಸೆನ ಹೇಗೆ ಉಯ್ತೀವೋ ಅದೇ ರೀತಿ ಉಯ್ಯೋದು. ಇನ್ನು ಬೇರೆ ಯಾವುದೇ ರೀತಿ ಇದಕ್ಕೆ ಹೊಸ ವಿಧಾನಗಳಂತೂ ಏನೂ ಇಲ್ಲ. ಈ ರೀತಿ ಆರಾಮಾಗಿ ದೋಸೆ ಉಯ್ಕೊಳ್ಳೋದು, ಚಟ್ನಿ ಚಟ್ನಿ ಅಥವಾ ಬೇಳೆ ಸಾರು ಜೊತೆ ಸವಿಯೋದು. ಎರಡೂ ಸೈಡು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ನಾವು ದೋಸೆನ ಸವಿಬೋದು. ನೋಡ್ತಾ ಇದ್ದೀರಲ್ಲ. ಇನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳು, ಒಂದು ವರ್ಷ ತುಂಬಿರೋ ಮಕ್ಕಳಿಗೆ ಅಥವಾ ಪ್ರೆಗ್ನೆಂಟ್ ಲೇಡಿಗಳಿಗೆ, ಲಂಚ್ ಬಾಕ್ಸ್ಗೆ ಎಲ್ಲರಿಗೂ ಸಹ ಇದು ಒಂದು ಒಳ್ಳೆಯ ಆರೋಗ್ಯಕರ ರೆಸಿಪಿ ಅಂತ ಹೇಳ್ಬೋದು. ಇನ್ನು ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನೋಡಿದ್ರಲ್ಲ ಕ್ಯಾರೆಟ್ ದೋಸೆ ಹೇಗೆ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ. ನಿಮಗೂ ಇಷ್ಟ ಆಗಿದ್ದರೆ ಒಂದ್ಸಲ ಟ್ರೈ ಮಾಡಿ. ಇನ್ನು ಈ ರೆಸಿಪಿ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಹೊಸ ರೆಸಿಪಿ ಜೊತೆಗೆ ಮತ್ತೊಮ್ಮೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು.